ನೀನೇ ಸುಳ್ಳು ಹೇಳ್ತಾ ಇದ್ದೀನಣ್ಣ, ನೀನು ಇಷ್ಟು ಕೆಟ್ಟ ಕೆಲಸ ಮಾಡಿ ಇಷ್ಟೆಲ್ಲ ದೇಶ ಎಲ್ಲ ಬರ್ಬಾದ್ ಮಾಡಿ ನೀನು ಚೆನ್ನಾಗಿದ್ರೆ ದೇವ್ರಿಗೆ ನೀನು ಏನು ಪುಣ್ಯ ಮಾಡಿದ್ರೆ ಗೊತ್ತಿಲ್ಲಪ್ಪ.
ನಮಸ್ಕಾರ Karunadu, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ ಗುರು. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಾ ಇರುವಂಥ ಪ್ಲೇಸು ಚಿತ್ರದುರ್ಗದ ಕೋಟೆ. ಚಿತ್ರದುರ್ಗದ ಕೋಟೆ ಅಂದಾಗ ನಮ್ಮೆಲ್ಲರಿಗೂ ನೆನಪಾಗೋದು ವೀರ ಮದಕರಿ ನಾಯಕ ಅವರು. ಬನ್ನಿ ಈ ಕೋಟೆ ಬಗ್ಗೆ ತಿಳ್ಕೊಳ್ಳೋಣ. ಕೋಟೆಯ ವಿಶೇಷತೆಗಳೇನು, ಕೋಟೆನ ಯಾವ ರೀತಿ ಕಟ್ಟಿದ್ದಾರೆ, ಇದನ್ನು ಯಾವ ಕಾರಣಕ್ಕೆ ಕಟ್ಟಿದ್ರು, ಯಾರ ಕಾಲದಲ್ಲಿ ಕಟ್ಟಿದ್ರು, ಬನ್ನಿ ನೋಡೋಣ. ಗುರು, ಸಿಡಿಲಿಗೂ ಬೆಚ್ಚದ ಕಲ್ಲಿನ ಕೋಟೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಕೋಟೆನಾಡು ಚಿತ್ರದುರ್ಗಕ್ಕೆ ಬನ್ನಿ. ಈಗ ನಾವು ಚಿತ್ರದುರ್ಗ ಕೋಟೆಯನ್ನು ನೋಡೋಕೆ ಹೋಗ್ತಾ ಇದ್ದೀವಿ. ನೋಡಿ, ಈ ರೀತಿ ಕಾಡು ಬೆಳ್ಕೊಂಡಿದೆ ಆ ಕಡೆ ಈ ಕಡೆ ನೋಡಿದ್ರೆ. ಆದರೆ ಕೋಟೆ ಇವತ್ತಿಗೂ ಕೂಡ ಸುಭದ್ರವಾಗಿ ನಿಂತ್ಕೊಂಡಿದೆ. ಕರ್ನಾಟಕದಲ್ಲಿ ಕಾಣೋದಕ್ಕೆ ಸಿಗುವಂತಹ ಕೆಲವೇ ಕೆಲವು ಕೋಟೆಗಳಲ್ಲಿ ತುಂಬಾ ಸುಭದ್ರವಾಗಿ ನಿಂತ್ಕೊಂಡಿರುವಂಥ ಕೋಟೆ ಅಂದರೆ ಅದು ನಮ್ಮ ಚಿತ್ರದುರ್ಗದ ಕೋಟೆ. ಬನ್ನಿ ಗುರು, ನೋಡ್ಕೊಂಬರೋಣ. ನಾನಿವಾಗ ನಿಂತ್ಕೊಂಡಿರೋದು ಮದ್ದು ಗುಂಡುಗಳನ್ನು ತಯಾರು ಮಾಡ್ತಾ ಇದ್ದಂಥ ಜಾಗ. ಇದು ಚಿತ್ರದುರ್ಗ ಕೋಟೆಯಲ್ಲಿ ಮಾತ್ರ ನೋಡೋದಕ್ಕೆ ಸಿಗುತ್ತೆ, ನೋಡ್ಕೊಳ್ಳಿ.
ಗುರು, ಈ ಜಾಗದಲ್ಲಿ ಅಂತೆ ಮದ್ದುಗುಂಡುಗಳನ್ನು ತಯಾರು ಮಾಡ್ತಾ ಇದ್ದದ್ದು. ಮತ್ತು ಈ ಒಂದು ಮದ್ದುಗುಂಡನ್ನು ಯಾವ ರೀತಿ ತಯಾರು ಮಾಡ್ತಾಯಿದ್ರು ಅದನ್ನು ನೋಡೋಣ ಬನ್ನಿ. ಗುರು ನೋಡಿ, ಈ ರೀತಿ ನಡ್ಕೊಂಡು ಹೋಗೋದಕ್ಕೆ ಮೆಟ್ಟಿಲುಗಳನ್ನು ಮಾಡಿದ್ದಾರೆ. ಈ ಮೆಟ್ಟಿಲುಗಳ ಮುಖಾಂತರ ಚಿಕ್ಕ ಚಿಕ್ಕ ಆನೆಗಳನ್ನು ತಗೊಂಡು ಬರ್ತಾಯಿದ್ರು. ಆ ಆನೆಗಳನ್ನು ಈ ಒಂದು ರೌಂಡ್ ಶೇಪಲ್ಲಿ ಏನು ಜಾಗ ಕಾಣಿಸ್ತಾ ಇದೆಯಲ್ಲ, ಇದರಲ್ಲಿ ತಿರುಗಿಸ್ತಾ ಇದ್ರು. ಆನೆ ನಡೀತಾ ಇದ್ದಂಗೆ ಆನೆಗೆ ಒಂದು ನಾಲ್ಕೈದು ಆನೆನ ಒಟ್ಟಿಗೆ ತಿರುಗಿಸ್ತಾ ಇದ್ರು. ಪುಟ್ಟ ಪುಟ್ಟ ಆನೆಗಳು, ಅದರ ಜೊತೆಗೆ ಚಿಕ್ಕ ಕೋಣಗಳು, ಅವುಗಳನ್ನು ಕಟ್ತಾಯಿದ್ರು. ಅವುಗಳಿಗೆ ನೊಗ ಅಂತೀವಲ್ಲ ನಾವು, ಎತ್ತಿನ ಗಾಡಿಗೆ ಎತ್ತುಗಳನ್ನು ಕಟ್ಟಬೇಕಾದ್ರೆ ಹೆಗಲ ಮೇಲೆಲ್ಲ ಹಾಕ್ತಾರಲ್ಲ, ಆ ರೀತಿ ನೊಗವನ್ನು ಕಟ್ಟಿ ತಿರುಗಿಸ್ತಾಯಿದ್ರು. ಆನೆಗಳು ತಿರುಗ್ತಾ ಇದ್ದಂಗೆ ಆನೆಗಳ ಜೊತೆಗೆ ಈ ಒಂದು ಮೇಲ್ಗಡೆ ಕಾಣ್ತಾ ಇರುವಂಥ ಕಲ್ಲು ಕೂಡ ತಿರುಗ್ತಾ ಇತ್ತು. ಅದರ ಮಧ್ಯದಲ್ಲಿ ಸಿಕ್ಕಿದ್ದಂತಹ ಕಟ್ಟಿಗೆ ಪುಡಿಗಳನ್ನು, ಅದರ ಮಧ್ಯೆ ಸಿಕ್ಕಿದಂತಹ ಮದ್ದು ತಯಾರಿಕಾ ಉತ್ಪನ್ನಗಳನ್ನು ಪುಡಿ ಮಾಡ್ತಾಯಿದ್ರು. ಈ ರೀತಿ ಪುಡಿ ಮಾಡ್ತಾ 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 ಮದ್ದು ತಯಾರಾಗ್ತಾಯಿತ್ತು. ಕೊನೆಗೆ ಮದ್ದನ್ನು ತಯಾರಿಸಿ ಯುದ್ಧ ಮಾಡಬೇಕಾದಂತಹ ಸಮಯದಲ್ಲಾಗಲಿ ಅಥವಾ ಅಂತಹ ಪರಿಸ್ಥಿತಿಗಳು ಬಂದಾಗ ಆ ಮದ್ದನ್ನು ಯುದ್ಧಗಳಿಗೆ ಬಳಸ್ತಾಯಿದ್ರು. ಇಲ್ಲಿ ತಯಾರಾದಂತಹ ಮದ್ದನ್ನು ಮೂಟೆ ಮೂಟೆ ಕಟ್ಟಿ ಈ ಕಡೆ ಸ್ಟೋರೇಜ್ ಮಾಡ್ಕೋತಾ ಇದ್ರು. ಆ ಕಡೆ ಕಾಣ್ತಾ ಇರುವಂತಹ ರೂಮ್ಗಳೆಲ್ಲವೂ ಕೂಡ ಮದ್ದುಗಳನ್ನು ಸ್ಟೋರೇಜ್ ಮಾಡೋದಕ್ಕೆ ಕಟ್ಟಿಸಿರುವಂಥ ರೂಮ್ಗಳು. ಆ ಒಂದು ರೂಮ್ಗಳಲ್ಲಿ ಈ ಒಂದು ಮದ್ದುಗಳನ್ನು ಸ್ಟೋರೇಜ್ ಮಾಡಿ ಯುದ್ಧ ಬಂದಾಗ ಅಲ್ಲಿಂದ ತೆಗೆದುಕೊಂಡು ಬಳಸ್ತಾಯಿದ್ರು. ಇದು ನೋಡಿ ಫ್ರೆಂಚ್ನ ನೋಡಿ ಕಲ್ತಿರುವಂತಹ ಒಂದು ಪದ್ಧತಿ ಅಂತ ಹೇಳಲಾಗುತ್ತೆ ಈ ಒಂದು ಮದ್ದು ತಯಾರಿಸುವ ಪದ್ಧತಿ. ಇವಾಗ ನಾವು ನೋಡಿದಂತಹ ದೇವಾಲಯ ಬಂದ್ಬಿಟ್ಟು ಬನಶಂಕರಿ ದೇವಾಲಯ ಅಂತ ಹೇಳಿ. ಆ ಒಂದು ದೇವಾಲಯನ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಕಟ್ಟಿಸಲಾಗತ್ತೆ. ಅದನ್ನು ಬಾದಾಮಿ ಚಾಲುಕ್ಯರು ತುಂಬಾ ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆನ ಮಾಡ್ತಾ ಬರ್ತಾರೆ. ಏನು ಗುರು, ಚಿತ್ರದುರ್ಗ ಕೋಟೆ ಅಂತೀಯ, ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಕಟ್ಟಿಸಿದ್ದಾರೆ ಅಂತೀಯ, ಏನು ನೀನು ಹೇಳೋದು ಅರ್ಥನೇ ಆಗ್ತಾ ಇಲ್ಲ ಅಂತ ಅಂದ್ಕೊಂಡ್ರ? ಹೌದು ಗುರು, ಈ ಕೋಟೆನ ಪ್ರಾರಂಭ ಆಗಿದ್ದು ಬನವಾಸಿಯ ಕದಂಬರ ಕಾಲದಿಂದಲೂ. ಹೊಯ್ಸಳರು, ಕದಂಬರು ಮತ್ತು ನಮ್ಮ ರಾಷ್ಟ್ರಕೂಟರು, ಬಾದಾಮಿ ಚಾಲುಕ್ಯರು, ವಿಜಯನಗರ ಸಾಮ್ರಾಜ್ಯದ ಅರಸರು ಎಲ್ಲರೂ ಕೂಡ ಈ ಕೋಟೆ ಮೇಲೆ ಪ್ರಭಾವ ಇದೆ. ಜಾಸ್ತಿ ಟೈಮು ಈ ಕೋಟೆ ಮೇಲೆ ಪ್ರಭಾವ ಬೀರಿದ್ದು ವಿಜಯನಗರ ಸಾಮ್ರಾಜ್ಯದವರು ಮತ್ತು ಈ ಒಂದು ನಾಯಕ ವಂಶಸ್ಥರು. ಬನ್ನಿ, ಇದರ ಒಂದು ಕಥೆನ ಮುಂದೆ ಹೋಗ್ತಾ ನೋಡೋಣ.
ಗುರು, ಈ ಕೋಟೆನ ಸುಮಾರು ಹನ್ನೊಂದು ಮತ್ತು ಹದಿನೈದನೇ ಶತಮಾನದ ನಡುವೆ ಹಂತ ಹಂತಗಳಲ್ಲಿ ಹೊಯ್ಸಳರು, ಚಾಲುಕ್ಯರು, ವಿಜಯನಗರ ಸಾಮ್ರಾಜ್ಯದ ಅರಸರು ಮತ್ತು ಈ ಚಿತ್ರದುರ್ಗದ ನಾಯಕರ ಆಳ್ವಿಕೆಯಲ್ಲಿ ಸುಮಾರು ಹನ್ನೊಂದರಿಂದ ಹದಿನೈದನೇ ಶತಮಾನದ ನಡುವೆ ಹಂತ ಹಂತವಾಗಿ ಬೆಳೀತಾ ಬರುತ್ತೆ ಕೋಟೆ. ಅಂತ ಹನ್ನೊಂದು ಹದಿನೈದನೇ ಶತಮಾನದಲ್ಲಿ ಇಲ್ಲಿ ಬೆಳಕು ನೀಡೋದಕ್ಕೆ ಕರೆಂಟ್ ಇರಲಿಲ್ಲ. ಆ ಕಾರಣಕ್ಕಾಗಿ ಅವರು ಬಳಸ್ತಾ ಇದ್ದದ್ದು ಬೆಳಕಿಗೋಸ್ಕರ ದೀಪಗಳನ್ನು ಬಳಸ್ತಾ ಇದ್ದರು. ಆ ದೀಪಗಳನ್ನು ಉರಿಸೋದಕ್ಕೆ ಬೇಕಾಗಿರುವಂಥ ಎಣ್ಣೆನ ನೋಡಿ ಈ ಥರ ಟ್ಯಾಂಕರ್ಗಳಲ್ಲಿ ಸಂಗ್ರಹಣೆ ಮಾಡ್ಕೋತಾ ಇದ್ರು. ಎಣ್ಣೆನ ಸಂಗ್ರಹ ಮಾಡ್ತಾ ಇದ್ದಂಥ ಹುಂಡಿಗಳಿದೆಲ್ಲ. ಇದು ಒಂದು ಚಿಕ್ಕ ಹುಂಡಿ ಆದರೆ ಇಲ್ಲಿ ನೋಡಿ ಗುರು, ಅದಕ್ಕಿಂತ ದೊಡ್ಡ ಹುಂಡಿ. ಓಹೋ, ಅಜಾನಭಾವ್ ಅಜಾನಭಾವ್ ನೋಡಿ, ಈ ರೀತಿ ಇಷ್ಟು ದೊಡ್ಡ ಹುಂಡಿಗಳಲ್ಲಿ ಎಣ್ಣೆಗಳನ್ನು ಸಂಗ್ರಹಣೆ ಮಾಡ್ತಾಯಿದ್ರು. ಇದ್ರ ಮೇಲ್ಗಡೆ ಮುಚ್ತಾಯಿದ್ರು. ಎಣ್ಣೆ ಮೇಲೆ ನೀರು ಬಿದ್ದು ಎಣ್ಣೆ ಹಾಳಾಗದೇ ಇರಲಿ ಅನ್ನೋ ಕಾರಣಕ್ಕೆ ಮುಚ್ತಾಯಿದ್ರು. ಮತ್ತು ಈ ಕಡೆ ಬಂದರೆ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಚಿಕ್ಕ ಹುಂಡಿ, ದಿನನಿತ್ಯದ ಬಳಕೆಗೆ ಬಳಸ್ತಾ ಇದ್ದದ್ದು. ಮತ್ತು ಇದು ಕಾಣ್ತಾ ಇರೋದು ಗುಹೆ ಆಕಾರದಲ್ಲಿ. ಇದು ಈ ಎಣ್ಣೆ ಹುಂಡಿನ ಕಾಯ್ತಾ ಇದ್ದಂತಹ ಕಾವಲುಗಾರನ ಮನೆಯಂತೆ ಗುರು ಆ ಟೈಮಲ್ಲಿ. ಈ ಥರನೇ ಪುಟ್ಟ ಪುಟ್ಟ ಕಲ್ಲು ಬಂಡೆಗಳ ಕೆಳಗೆ ಅವರಿಗೆ ಮನೆಗಳನ್ನು ಮಾಡಿಕೊಡ್ತಾ ಇದ್ರಂತೆ ಆ ಟೈಮಲ್ಲೆಲ್ಲ. ಆ ರೀತಿ ಕಾವಲುಗಾರನಿಗೆ ಮಾಡಿಕೊಟ್ಟಂತಹ ಮನೆ. ಕಾವಲು ಗೋಪುರ ರೆಸ್ಟು ಮಾಡಬೇಕಲ್ಲ ಕಾವಲುಗಾರ, ಕಾವಲುಗಾರ ವಿಶ್ರಾಂತಿ ತೆಗೆದುಕೊಳ್ಳೋದಕ್ಕೆ ಬಳಸ್ತಾ ಇದ್ದಂತಹ ಕಲ್ಲು ಬಂಡೆ ಕೆಳಗಿನ ಮನೆ. ಗುರು, ಚಿತ್ರದುರ್ಗ ಕೋಟೆನ ಏಳು ಸುತ್ತಿನ ಕೋಟೆ ಅಂತ ಹೇಳಲಾಗುತ್ತೆ. ಏಳು ಸುತ್ತುಗಳಲ್ಲಿ ಕೋಟೆನ ರಚನೆ ಮಾಡಿದ್ರಂತೆ. ಈ ರೀತಿ ಏಳು ಸುತ್ತಿನ ಕೋಟೆಯನ್ನು ನೋಡೋದಕ್ಕೆ ಬಂದಾಗ ನಾವು ತುಂಬಾ ಕ್ಯೂರಿಯಸ್ ಆಗಿ ಕಾಯ್ತಾ ಇರುವಂಥ ಪ್ಲೇಸ್ಗಳಲ್ಲಿ ಒನಕೆ ಓಬವ್ವನ ಕಿಂಡಿ. ಗುರು, ಈ ಕೋಟೆ ಒಳಗಡೆ ಬಂದಾಗ ತುಂಬ ಜನಕ್ಕೆ ಕನ್ಫ್ಯೂಷನ್ಸ್ ಇರುತ್ತೆ, ಕೋಟೆನ ಈ ರೀತಿ ಜಿಗ್ಜಾಗ್ ಟೈಪಲ್ಲಿ ಏನಕ್ಕೆ ಕಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಈ ರೀತಿ ಕೋಟೆ ಕಟ್ಟೋದ್ರಿಂದ ಯಾರಾದರೂ ದಾಳಿ ಮಾಡೋದಕ್ಕೆ ಬಂದರೆ ಅವರಿಗೆ ದಾಳಿ ಮಾಡೋದಕ್ಕೆ ಅವಕಾಶಗಳಿರೋದಿಲ್ಲ, ಅಷ್ಟು ಈಸಿ ಆಗಿರೋದಿಲ್ಲ ದಾಳಿ ಮಾಡೋದಕ್ಕೆ. ಏನಕ್ಕೆ ಅಂದರೆ ನೋಡಿ, ಇಲ್ಲಿ ಬಾಗಿಲಿದೆ, ಇಲ್ಲಿರುವಂತಹ ಬಾಗಿಲನ್ನು ಕಟ್ಟಿಗೆಯ ದೊಡ್ಡ ದೊಡ್ಡ ಬಾಗಿಲುಗಳನ್ನು ಹಾಕಿರ್ತಾಯಿದ್ರು ಕೋಟೆಗಳಿಗೆ. ಈ ರೀತಿ ದೊಡ್ಡ ದೊಡ್ಡ ಬಾಗಿಲುಗಳನ್ನು ಧ್ವಂಸ ಮಾಡಬೇಕು ಅಂದರೆ ಏನಿಲ್ಲ ಅಂದರೂ ಸುಮಾರು ಒಂದು ಐವತ್ತರಿಂದ ಅರವತ್ತು ಮೀಟ್ರಿಂದ ಓಡ್ಕೊಂಡು ಬಂದು ದೊಡ್ಡ ಕಟ್ಟಿಗೆಯಿಂದ ಗುದ್ದಿದಾಗ ಮಾತ್ರ ಬಾಗಿಲುಗಳು ಒಡಿತಾ ಇದ್ವು, ಧ್ವಂಸ ಆಗ್ತಾಯಿದ್ವು, ಓಪನ್ ಆಗ್ತಿತ್ತು, ದಾಳಿ ಮಾಡ್ಬೋದಿತ್ತು. ಆದರೆ ಈ ರೀತಿ ಮುಂದ್ಗಡೆ ಕೋಟೆ ಕಟ್ಟಿ ಈ ಕಡೆ ದಾರಿ ಕೊಟ್ಟಿರೋದ್ರಿಂದ ಇರೋ ಹತ್ತು ಮೀಟ್ರ್ ಇಪ್ಪತ್ತು ಮೀಟ್ರಲ್ಲಿ ಓಡ್ಕೊಂಬಂದು ಕೋಟೆ ಬಾಗಿಲನ್ನು ಒಡೆಯೋದು ಅಷ್ಟು ಸುಲಭವಾಗಿರಲ್ಲ. ಇದು ಕೂಡ ರಕ್ಷಣೆಯ ಒಂದು ತಂತ್ರನೇ. ಸುಮಾರು ಕೋಟೆಗಳಲ್ಲಿ ನೋಡ್ತೀವಿ, ಈ ಒಂದು ಬಾಗಿಲುಗಳಿಗೆ ವಿಷದ ಮುಳ್ಳುಗಳನ್ನು ಹಾಕಿದರು ಅಂತ ಹೇಳಲಾಗತ್ತೆ. ವಿಷದ ಮುಳ್ಳುಗಳನ್ನು ಯಾವ ರೀತಿ ಹಾಕಿದ್ರು ಅಂತಂದರೆ, ಏನಾದರೂ ಆನೆಗಳಿಂದ ಅಥವಾ ಬೇರೆ ಕೋಣಗಳಿಂದ ಈ ಒಂದು ಬಾಗಿಲನ್ನು ಒಡೆಯೋದಕ್ಕೆ ಪ್ರಯತ್ನ ಪಟ್ಟರೆ ಆ ವಿಷದ ಮುಳ್ಳುಗಳಿಂದ ಆನೆಗಳಿಗೆ ಚುಚ್ಚಿದರೆ ಆನೆಗಳು ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾ ಇದ್ವಂತೆ. ಆ ರೀತಿ ವಿಷದ ಮುಳ್ಳಿನ ಬಾಗಿಲುಗಳನ್ನು ತಯಾರಿಸಿದ್ರು ಗುರು. ನೋಡಿ, ರಕ್ಷಣೆಗೆ ಬಳಸ್ತಾ ಇದ್ದಂತಹ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಿದ್ರು ಅವರು ರಕ್ಷಣೆಗೆ ಅಂತ ಹೇಳ್ಬಿಟ್ಟು ಆ ಟೈಮಲ್ಲೆಲ್ಲ. ನಾನು ಈ ರೀತಿಯಾಗಿರುವಂತಹ ಬಾಗಿಲುಗಳನ್ನು ನಿಮಗೆ ಮುದ್ಗಲ್ ಕೋಟೆಯಲ್ಲಿ ತೋರಿಸಿದ್ದೀನಿ. ಮುದ್ಗಲ್ ಕೋಟೆಯಲ್ಲಿ ಮುಳ್ಳಿನ ಬಾಗಿಲುಗಳನ್ನು ತೋರಿಸಿದ್ದೀನಿ. ಆ ರೀತಿ ಇರುವಂತಹ ಮುಳ್ಳಿನ ಬಾಗಿಲುಗಳಿಗೆ ವಿಷವನ್ನು ಬೆರೆಸ್ತಾ ಇದ್ದರು. ಆಗ ಒಳಗಡೆ ಬರೋದಕ್ಕೆ ಅಥವಾ ಆನೆಗಳಿಗೆ ತುಂಬ ಕಷ್ಟ ಆಗ್ತಾಯಿತ್ತು. ನೀವೇನಾದರೂ ಆ ವಿಷಯದ ಬಾಗಿಲುಗಳನ್ನು ನೋಡಬೇಕು ಅಂದರೆ ಮುದ್ಗಲ್ ಕೋಟೆಯ ವಿಡಿಯೋ ನನ್ನ ಒಂದು ಚಾನಲಲ್ಲಿದೆ, ಹೋಗ್ಬಿಟ್ಟು ಚೆಕ್ ಮಾಡಿ, ನಿಮಗೆ ಸಿಗುತ್ತೆ, ನೋಡ್ಕೊಂಡು ಬನ್ನಿ.